ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ಅಂಗನವಾಡಿ ಕೇಂದ್ರ 2ರಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದ ಮಕ್ಕಳ ದಿನಾಚರಣೆ. ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಯನಮಲಪಾಡಿ ಅಂಗನವಾಡಿ ಕೇಂದ್ರ 2ರಲ್ಲಿ ಮಕ್ಕಳ ದಿನಾಚರಣೆ ಸರಳವಾಗಿ ಸಂಭ್ರಮದಿಂದ ಆಚರಿಸಲಾಯಿತು. ಮಕ್ಕಳ ದಿನಾಚರಣೆ ಪ್ರಯುಕ್ತ ಇಲಾಖೆ ವತಿಯಿಂದ ಮೇಲ್ವಿಚಾರಕಿ ರೋಜಾ ರಮಣಿ, ಎಸಿಡಿಪಿಒ ಪಾರ್ವತಮ್ಮರವರು ಆಗಮಿಸಿದ್ದರು. ಮಕ್ಕಳ ದಿನಾಚರಣೆ ಮಕ್ಕಳಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರಾದ ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಹಾಗೂ ಭುವನೇಶ್ವರಿ ತಾಯಿಯ ವೇಷಭೂಷಣದೊಂದಿಗೆ ಆಕರ್ಷಣೀಯವಾಗಿ ಕಂಡರು. ಎಸಿಡಿಪಿಒ ಪಾರ್ವತಮ್ಮ ಮಕ್ಕಳ ದಿನಾಚರಣೆ ಬಗ್ಗೆ ಮಾತನಾಡಿದ ಅವರು, ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರಿಗೆ ಮಕ್ಕಳೆಂದರೆ ಅಪಾರ ಪ್ರೀತಿ. ಹಾಗಾಗಿ ತನ್ನ ಜನ್ಮ ದಿನಾಚರಣೆ ದಿವಸ ಮಕ್ಕಳ ದಿನಾಚರಣೆ ಮಾಡಿ ಎಂದು ತಿಳಿಸಿದ ಹಿನ್ನೆಲೆಯಲ್ಲಿ ಮಕ್ಕಳ ದಿನಾಚರಣೆ ಆಚರಿಸುತ್ತಿದ್ದಾರೆ ಎಂದರಲ್ಲದೆ, ಕೇಂದ್ರದಲ್ಲಿ 9 ತಿಂಗಳ ಗರ್ಭಿಣಿ ಸ್ವಾತಿ ಶ್ರೀನಿವಾಸ್ರವರಿಗೆ ಶ್ರೀಮಂತ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಉತ್ತಮ ಕೆಲಸ ಎಂದು ತಿಳಿಸಿದರು. ಮೇಲ್ವಿಚಾರಕಿ ರೋಜಾ ರಮಣಿರವರು ಮಾತನಾಡಿ, ಚಾಚಾ ನೆಹರು ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳ ದಿನಾಚರಣೆ ಮಾಡುತ್ತಿದ್ದಾರೆ. ಮಕ್ಕಳು ವೇಷಭೂಷಣದೊಂದಿಗೆ ಆಗಮಿಸಿದ್ದಾರೆ. ದೇವರು ಅವರಿಗೆ ಆಯುರ್ ಆರೋಗ್ಯ ವಿದ್ಯಾ ಬುದ್ಧಿ ಪ್ರಸಾದಿಸಲಿ ಎಂದು ಶುಭ ಹಾರೈಸಿದರು. ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಗಾಯತ್ರಿ ದೇವಿರವರು ಮಾತನಾಡಿ, ಈ ಹಿಂದೆ ಗ್ರಾಮ ಪಂಚಾಯತಿ ಸಹಕಾರದೊಂದಿಗೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡುತ್ತಿದ್ದೀವಿ. ಆದರೆ ನನ್ನ ವೈಯಕ್ತಿಕ ಖರ್ಚಿನಿಂದ ಕಾರ್ಯಕ್ರಮ ಆಯೋಜಿಸಿ ಮಕ್ಕಳಿಗೆ ಬಹುಮಾನ ನೀಡುತ್ತಿದ್ದೇನೆಂದು ತಿಳಿಸಿದರಲ್ಲದೆ, ನಮ್ಮ ಮಕ್ಕಳು ಜವಾಹರ್ಲಾಲ್ ನೆಹರೂನಂತೆ ಈ ದೇಶದ ಪ್ರಧಾನಿಗಳಾಗಿ ದೇವರು ಅವರಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಪ್ರಸಾದಿಸಲಿ ಎಂದು ತಿಳಿಸಿದರು. ಇಲಾಖೆ ವತಿಯಿಂದ ಸ್ವಾತಿ ಶ್ರೀನಿವಾಸ್ರವರಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡಿದರು. ಶ್ರುತಿರವರು ಸಹ ಸಾಂಪ್ರದಾಯಿಕವಾಗಿ ವೈಯಕ್ತಿಕವಾಗಿ ಅರಿಶಿನ ಕುಪ್ಪಸ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅಂಗನವಾಡಿ ಕೇಂದ್ರದ ಸಹಾಯಕಿ ಜಯಮ್ಮ ಮತ್ತು ಪೋಷಕರು, ಮಕ್ಕಳು ಹಾಜರಿದ್ದರು.
ఏంజల్ ఇక్కడ చూడే ఫోటో కల్లా.
ಇರಿ ಒಂದು ನಿಮಿಷ.
ಹಂಗೆ
ಇಲ್ಲ.
ఏంజల్ ఇక్కడ చూడే.
ಓ ಚಿನ್ನು, ಏನು ಹೆಸರು?
ఇక్కడ తిరుగు మచ్చే, ఇక్కడ ఇక్కడ.
ಖುಷಿ.
ఉమ్.
ಅಬ್ಬಾ,
ಚಪ್ಪಲ ಹೊಡಿಯು.
ಇದು ಅವ್ರ ಮಗಳು ಹುಷಾರಿಲ್ಲ, ಆಚರಣೆ ಮಾಡ್ತಾ ಇದ್ದೀವಿ ಈ ಗುಲಾಬಿ ಹೂಗಳೊಂದಿಗೆ.
ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ. ಅವರು ನನ್ನ ಜನ್ಮ ದಿನಾಚರಣೆ ಆಚರಿಸೋದು ಬೇಡ, ನನಗೆ ಮಕ್ಕಳನ್ನು ಅವರು ಮಕ್ಕಳಂದ್ರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವರು ನನ್ನ ಪರವಾಗಿ ಮಕ್ಕಳನ್ನ ದಿನಾಚರಣೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡಿದ್ದಕ್ಕೆ, ಅದಕ್ಕೋಸ್ಕರ ಅವರು ಬರ್ತಡೇ ದಿವಸ ಮಕ್ಕಳನ್ನ ಇದು ದಿನಾಚರಣೆ ನಾನು ಮಾಡ್ತಾ ಇದ್ದೀನಿ, ಮಕ್ಕಳ ದಿನಾಚರಣೆ ಅಂತ.
ಇವತ್ತು anganwadi ಕೇಂದ್ರದಲ್ಲಿ ಯನಮಲಪಾಡಿ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಮಕ್ಕಳ ದಿನಾಚರಣೆ ಚಾಚಾ ನೆಹರೂರವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಿದ್ದಾರೆ. ಮಕ್ಕಳಿಗೆ ಚಾಚಾ ನೆಹರು ಅವರಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ ಇರೋದ್ರಿಂದ ಅವರ ಬರ್ಡೇ ದಿನ ಇವ್ರಿಗೆ ಮಕ್ಕಳಿಗೆ ಬರ್ತ್ಡೇ ಮಾಡಿ ಅಂತ ಹೇಳಿದ್ದಾರೆ ಅವರು. ಹಾಗಾಗಿ ನಮ್ಮ ಯನಮಲಪಾಡಿ ಅಂಗನವಾಡಿ ಕೇಂದ್ರದಲ್ಲಿ ಚೆನ್ನಾಗಿ ಮಕ್ಕಳು ವೇಷಭೂಷಣಗಳೊಂದಿಗೆ ಬಂದಿದ್ದಾರೆ. ಎಲ್ಲರಿಗೂ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆ ಚೆನ್ನಾಗಿ ಓದ್ಕೊಂಡು ಮಕ್ಕಳು ಒಳ್ಳೊಳ್ಳೆ ಉದ್ಯೋಗಗಳು ಮಾಡಲಿ ಅಂತೇಳಿ ಈ ಕಾರ್ಯಕ್ರಮದ ಮುಖಾಂತರ ಆಶಿಸುತ್ತಾ ನಾನು ಮಾತು ಮುಗಿಸ್ತೀನಿ.
ಮೆಸೇಜ್ ಬಂತು, ಗ್ರೂಪ್ಗೆ ಎಲ್ಲ ಫೋಟೋ ಹಾಕಬೇಕು ಅಂತೇಳಿ. ಯಾವಾಗಲೂ ಗ್ರಾಮ ಪಂಚಾಯತಿ ವತಿಯಿಂದ ನಮಗೆ ಗಿಫ್ಟ್ಗಳು ಕೊಡೋರು, ಮಕ್ಕಳಿಗೆ ತಟ್ಟೆಗಳು, ಬಾಕ್ಸ್ಗಳು, ಲೋಟಗಳು ಏನಾದರೂ ಕೊಡ್ತಾ ಇದ್ರು. ನಾನು ನನ್ನ ಸ್ವಂತವಾಗಿ ನಾನು ಈ ವರ್ಷ ಮಾಡೋಣ ನನ್ನ ಸ್ವಂತ ಖರ್ಚಿನಲ್ಲಿ ಅಂತ ಹೇಳ್ಬಿಟ್ಟು ಮನಸ್ಸಿಗೆ ತಗೊಂಡು ರಾತ್ರಿ ಎಲ್ಲ ಪೋಷಕರಿಗೆ ಫೋನ್ ಮಾಡಿ ಈ ಥರ ನೀಟಾಗಿ ರೆಡಿ ಮಾಡಿ ಕಳಿಸಿ ಅಂತೇಳಿ ಅವ್ರಿಗೂ ಸಹ ಗರ್ಭಿಣಿಗೂ ಶ್ರೀಮಂತಕ್ಕೆ ಅವ್ರ ಮನೆ ಹತ್ರ ಹೋಗಿ ಹೇಳಿ ರೆಡಿಯಾಗಿ ಬರ್ಬೇಕಮ್ಮ ಅಂತೇಳಿ ಹೇಳಿದ್ದಕ್ಕೆ ಅವರು ಎಲ್ಲರೂ ಆಗಮಿಸಿದ್ದಾರೆ. ಮಕ್ಕಳನ್ನು ಸಹ ನೀಟಾಗಿ ಕಳಿಸಿದ್ದಾರೆ, ಎಲ್ಲರೂ ಪೋಷಕರು ಆಗಮಿಸಿದ್ದಾರೆ. ಇನ್ನೂ ಹಲವಾರು ಜನ ಬರಬೇಕಾಗಿತ್ತು, ಏನೋ ಸಮಯ ಬಂದಿಲ್ಲ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ನಮ್ಗೆ ಅಷ್ಟೇ ಸಂತೋಷ. ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಕ್ಕೆ ಎಲ್ರಿಗೂ ನನ್ನ ಹಾಗೂ ಇಲಾಖೆ ಪರವಾಗಿ ಮಕ್ಕಳಿಗೆ ಒಂದು ಹಿತ ಆಶೀರ್ವಾದ, ಆರೋಗ್ಯ, ವಿದ್ಯಾಭ್ಯಾಸ ಚೆನ್ನಾಗಿ ಭಗವಂತನು ಕೊಟ್ಟು ಜವಾಹರ್ಲಾಲ್ ನೆಹರೂನಂತೆಯೇ ಪ್ರಧಾನಮಂತ್ರಿಗಳಾಗುವಂಥ ಒಂದು ಅವಕಾಶವನ್ನು ಪಡೆಯಲಿ ಮಕ್ಕಳು, ದೇಶದ ಪ್ರಜೆಗಳಾಗಲಿ, ದೇಶಕ್ಕಾಗಿ ಹೋರಾಟ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಮಕ್ಕಳಿಗೆ ಹಾರೈಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.